ನಾವು ಒಂದು ಕಿರು ನಾಟಕವನ್ನು ಮಾಡುತ್ತಿದ್ದೇವೆ, ನೋಡಿರಿ, ಆನಂದಿಸಿರಿ. ನಾನು ಈಗ ಪಾತ್ರ ಪರಿಚಯ ಮಾಡಿಕೊಡುತ್ತೇನೆ. ಬ್ರಿಟಿಷ್ ಪಾತ್ರದಲ್ಲಿ ಸುದೀಪ್ ಮುದೋಗೋಳ್, ಭಗತ್ ಸಿಂಗನ ಪಾತ್ರದಲ್ಲಿ ಮಾರುತಿ ಫಕೀರಪ್ಪಗೋಳ್, ತಾಯಿಯ ಪಾತ್ರದಲ್ಲಿ ಮೇಘಾ ಪೂಜಾರಿ, ತಮಟೆ ವಾದ್ಯ ಪಾತ್ರದಲ್ಲಿ ನವೀತ್ ಫಕೀರಪ್ಪಗೋಳ್. ವಿಷಯ ಪರಿಚಯಕ್ಕಾಗಿ ಸಾಗರ್ ಪಾಟೀಲ್.
ಕೇಳ್ರಪ್ಪ ಕೇಳ್ರಿ, ಅಡ್ಗೆ ಮಾಡೋರ್ನ ಹೊರಗೆ ಬಂದ್ ಕೇಳ್ರಿ, ಧಾರಾವಾಹಿ ಮಾಡೋರ್ ಹೊರಗೆ ಬಂದ್ ಕೇಳ್ರಿ, ಕ್ರಾಂತಿವೀರ ಭಗತ್ ಸಿಂಗ್ ಸೇರಿಕಂದ್ರೆ ಕೇಳ್ರಪ್ಪ ಕೇಳ್ರಿ. ದೃಶ್ಯ 1. ಭಗತ್ ಸಿಂಗ್ ಬರೀ ಹೆಸರು ಸಾಕು ನಮಗೆ ರೋಮಾಂಚನಕಾರಿಯಾಗಲು. 1907ರಲ್ಲಿ ಹುಟ್ಟಿ 1930ರಲ್ಲಿ ಪ್ರಾಣತ್ಯಾಗ ಮಾಡಿದ ಮಹಾನ್ ವ್ಯಕ್ತಿ ಸತ್ತು 90 ವರ್ಷಗಳು ಕಳೆದರೂ ಕೂಡ ನಮ್ಮ ಹೃದಯದಲ್ಲಿ ಜೀವಂತವಾಗಿದ್ದಾರೆ. ಭಗತ್ ಸಿಂಗ್ ಹೇಳುತ್ತಾನೆ, ಈ ನಮ್ಮ ದೇಶದಲ್ಲಿ ಯಾವ ಯಾವ ಮನೆಯಲ್ಲಿ ವಿದ್ಯಾವತಿಯನ್ನು ತಾಯಿ ಇರ್ತಾಳೆ, ಅಂತ ಮನೆಯಲ್ಲಿ ಭಗತ್ ಸಿಂಗ್ ಅಂತ ಮಗ ಹುಟ್ಟೇ ಹುಟ್ಟುತ್ತಾನೆ ಅಂತ ಕ್ರಾಂತಿಕಾರಿ ಭಗತ್ ಸಿಂಗ್ ಅನ್ನು ಕಾಣಲು ಆತನ ತಾಯಿ ಜೈಲಿಗೆ ಆಗಮಿಸುವರು.
ಕಂದ, ಎಂತ ಪರಿಸ್ಥಿತಿ ಬಂತಪ್ಪ ನಿನಗೆ, ಎಂತ ಪರಿಸ್ಥಿತಿ ಬಂತು?
ಅಮ್ಮ ನೀ ಅಳಬೇಡಮ್ಮ, ಅಮ್ಮ ನೀ ಅಳಬೇಡಮ್ಮ. ನೀ ಅಳುದನ್ನು ಈ ಜಗತ್ತು ಕೇಳಿದ್ರೆ ಭಗತ್ ಸಿಂಗನ ತಾಯಿ ಅಳುತ್ತಿದ್ದಾಳಂತೆ ಆಡಿಕೊಳ್ತಾರಮ್ಮ.
ಹೌದು ಅಲ್ಲವೇ ಕಂದ, ಆದರೆ ನನ್ನ ಮಗ ಕತ್ತಲ ಕೋಣೆಯಲ್ಲಿ ಇದ್ದಾನಂತ ಆಡಿಕೊಳ್ಳುತ್ತಾರಲ್ಲಪ್ಪ, ಆಡಿಕೊಳ್ಳುತ್ತಾರಲ್ಲ.
ಅಮ್ಮ, ಇವತ್ತು ನಾನು ಕತ್ತಲ ಕೋಣೆಯಲ್ಲಿ ಇರ್ಬೋದು, ಮುಂದೊಂದು ದಿನ ಬೆಳಕಿಗೆ ಬಂದೇ ಬರ್ತೇನಮ್ಮ, ಅಳಬೇಡಮ್ಮ.
ಇನ್ನೇನು ಮಾಡಲಿ ಕಂದ, ಸ್ವತಂತ್ರವಾಗಿ ಪಕ್ಷಿಯ ತರ ಹಾರಾಡಬೇಕಾದ ನನ್ನ ಮಗ ನನ್ನ ಮುಂದೆ, ನನ್ನ ಕಣ್ಮುಂದೆ ಜೈಲಿನಲ್ಲಿರುವುದನ್ನು ನೋಡಿ ಅಳದೆ ಮತ್ತೇನು ಮಾಡಲಿ ಕಂದ, ಮತ್ತೇನು ಮಾಡಲಿ?
ಅಮ್ಮ, ಕೆಲವು ದಿನಗಳ ಕಡೆಯಲ್ಲಿ ಸ್ವತಂತ್ರವಾಗಿ ನಿನ್ನ ಜೊತೆ ಹಾರಾಡಿಕೊಂಡು ಬರ್ತೇನಮ್ಮ, ನೀ ಅಳಬೇಡಮ್ಮ. ನೀ ಅಳುವುದನ್ನು ನನ್ನ ಕೈಲಿ ನೋಡಕ್ ಆಗುದಿಲ್ಲಮ್ಮ.
ಮಗನೇ, ನೀನು ಇಲ್ಲಿಂದ ಹೊರಕ್ಕೆ ಬರಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಗಲ್ಲು ಶಿಕ್ಷೆ ಇರುವುದು ಗೊತ್ತು. ನನ್ನಿಂದ ನನ್ನ ಮಗನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ ಕಂದ, ಇಷ್ಟವಿಲ್ಲ.
ಅಮ್ಮ, ತಾಯಿಯನ್ನು ಕಾಪಾಡುವುದು ಮಗನ ಕರ್ತವ್ಯ ಅಲ್ಲವೇ? ಹೆತ್ತ ತಾಯಿ ಜನ್ಮ ಕೊಡ್ತಾಳೆ, ಆದ್ರೆ ಭಾರತಾಂಬೆ ನಾವು ಬದುಕಿರುವವರೆಗೂ ನಮ್ಮನ್ನು ಸಾಕುತ್ತಾಳೆ. ಅವಳ ಋಣ ತೀರಿಸುವುದು ತಪ್ಪೇನಮ್ಮ?
ಆದರೆ ನಿನ್ನನ್ನು ಗಲ್ಲಿಗೆ ಹಾಕ್ತಾರಲ್ಲಪ್ಪ, ಗಲ್ಲಿಗೆ ಹಾಕ್ತಾರಲ್ಲ.
ಅಮ್ಮ, ಎಲ್ಲರೂ ತಮ್ಮ ಜೀವ ಮುಖ್ಯ ಅಂತ ನೋಡಿದರೆ ಈ ಭಾರತಾಂಬೆಯನ್ನು ಕಾಪಾಡುವವರು ಯಾರು? ಈ ಭಾರತಾಂಬೆಗೆ ಸ್ವತಂತ್ರ ಸಿಗುವುದು ಯಾವಾಗಮ್ಮ?
ಅಯ್ಯೋ ದೇವರೇ, ಎಂತ ಪರಿಸ್ಥಿತಿ ಬಂತಪ್ಪ. ನೀ ಸಾಯೋದು ನನ್ನ ಕಣ್ಣಾರೆ ನೋಡ್ಬೇಕಾ? ಇಲ್ಲ, ಅದಕ್ಕಿಂತ ನಾನೇ ಸಾಯೋದು ಮೇಲು.
ಅಮ್ಮ, ನಿನ್ನ ಮಗ ಭಗತ್ ಸಿಂಗ್ ಸಾಯಬಹುದು, ಸಾವಿರಾರು ಲಕ್ಷಾಂತರ ಭಗತ್ ಸಿಂಗ್ ಇದ್ದಾರೆ, ಅವರಲ್ಲಿ ನಿನ್ನ ಮಗ ಭಗತ್ ಸಿಂಗ್ ಅನ್ನು ಕಾಣಮ್ಮ.
ನಿನ್ನಂತ ಮಗನನ್ನು ಪಡೆಯೋಕೆ ಎಷ್ಟೊಂದು ಪುಣ್ಯ ಮಾಡಿದ್ದೇನೋ ಗೊತ್ತಿಲ್ಲ. ಎಲ್ಲರೂ ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತ ಹೋರಾಟ ಮಾಡಿದರೆ ನೀನು ದೇಶಾನೇ ನನ್ನ ಮನೆ, ಜನರೇ ನನ್ನ ಮಕ್ಕಳು ಅಂತ ಹೋರಾಟ ಮಾಡ್ತೀಯಲ್ಲಪ್ಪ. ನಾನು ಎಂದೂ ಕೂಡ ಅಳಲ್ಲಪ್ಪ, ಎಂದೂ ಕೂಡ ಅಳಲ್ಲ.
ಭಗತ್ ಸಿಂಗ್ ಸಾಯಬಹುದು, ಆದರೆ ಅವನ ಆದರ್ಶಗಳು ಸಾಯಲ್ಲ. ಮುಂದಿನ ದಿನ ಸ್ವತಂತ್ರ ಸಿಕ್ಕ ಮೇಲೆ ದೇಶದ ಪ್ರತಿಯೊಬ್ಬ ತಾಯಿಯು ತನ್ನ ಮಗನ ಭಗತ್ ಸಿಂಗ್ನ ತರ ಇರಬೇಕೆಂದು ಬಯಸುತ್ತಾಳೆ. ಅಮ್ಮ, ಮುಂದೊಂದು ಜನ್ಮದಲ್ಲಿ ನಿನ್ನ ಮಗನಾಗಿ ಹುಟ್ಟಿ ಬಂದು ನಿನ್ನ ಋಣ ತೀರಿಸ್ತೇನಮ್ಮ.
ನಿನ್ನನ್ನು ಗಲ್ಲಿಗೇರಿಸುವುದು ನಾನಲ್ಲ, ಇವತ್ತೇ.
ಆಹಾ, ಸಂತೋಷ ಸಾಹೇಬ್ರೆ, ಸಂತೋಷ. ನಿಮ್ಮ ಮುಂದೆ ಹೇಡಿಗಳಾಗಿ ಬದುಕಿರೋಕ್ಕಿಂತ ಭಾರತವೇ ಸ್ವತಂತ್ರ ಆಗಿ ಸಾಯುವುದು ಒಳ್ಳೆಯದು.
ಸಂತೋಷ ಪಡುತ್ತೆ ಭಗತ್, ಯೋಚನೆ ಮಾಡು. ನಿನ್ನದು ಇನ್ನೂ ಬಾಳಿ ಬದುಕುವ ವಯಸ್ಸು, ಸಾಯೋ ವಯಸ್ಸಲ್ಲ, ಕನಸು ಕಾಣುವ ವಯಸ್ಸು, ಆ ಕನಸನ್ನು ನನಸು ಮಾಡುವ ವಯಸ್ಸು.
ಸಾಹೇಬ್ರೆ, ನಾನು ಚಿಕ್ಕ ವಯಸ್ಸಿಂದ ಒಂದು ಕನಸು ಕಂಡಿದ್ದೇನೆ. ಏನು ಗೊತ್ತಾ? ಭಾರತಾಂಬೆ ನಿಮ್ಮ ಕಪಿ ಮುಷ್ಟಿಯಿಂದ ಬಿಡಿಸಿಕೊಳ್ಳೋದು ಆಗ್ತಾ ಇಲ್ಲ, ಆದರೆ ಬೇಜಾರಿಲ್ಲ. ಭಾರತಾಂಬೆ ಮಡಿಲಲ್ಲಿ ಸಾವಿರಾರು ಲಕ್ಷಾಂತರ ಭಗತ್ ಸಿಂಗ್ ಇದ್ದಾರೆ. ಅವರು ಸ್ವತಂತ್ರವನ್ನು ತಂದೇ ತರುತ್ತಾರೆ.
ಈ ಮಣ್ಣಿಗೋಸ್ಕರ ನಿನ್ನ ಪ್ರಾಣವನ್ನು ಬಿಡುತ್ತೀಯ?
ಇದು ಬರೇ ನಿಮಗೆ ಮಣ್ಣಾದರೆ ಜಲಿಯನ್ ವಾಲಾಬಾಗದ ಮಣ್ಣು ಇದೆ. ಇದರಲ್ಲಿ ನೂರಾರು ಸ್ವತಂತ್ರಗಾರ ಹೋರಾಟ ಇದೆ. ಅವರ ಪ್ರಾಣ ನನ್ನ ಪ್ರಾಣ ಇರುವವರೆಗೂ ಹೋರಾಡುತ್ತೇನೆ.
ನೋಡು ಭಗತ್, ನಿನಗೆ ಒಂದು ಮಾತನ್ನು ಹೇಳುತ್ತೇನೆ ಕೇಳು. ನಿನ್ನದು ಇನ್ನೂ ಚಿಕ್ಕ ವಯಸ್ಸು, ಒಳ್ಳೆಯ ಮನಸ್ಸು, ಅದಕ್ಕೆ ಹೇಳುತ್ತಿದ್ದೇನೆ ಕೇಳು. ತಪ್ಪಾಯ್ತು ಎಂದು ಅಪರಾಧ ಬರೆದುಕೊಡು. ಕಂಪನಿ ಸರ್ಕಾರಕ್ಕೆ ಕಳಿಸಿ ನಿನ್ನನ್ನು ಉಳಿಸಲು ಪ್ರಯತ್ನಿಸುತ್ತೇನೆ.
ಆ ಅಪರಾಧಿ ಬರೆದು ಕೊಡಬೇಕಾದ ನಿಮಗೆ ಈ ಭಗತ್ ಸಿಂಗನ ದೇಹದಲ್ಲಿ ಹಿಡಿತಾ ಹಿಡಿದು ಹೇಡಿಗಳ ರಕ್ತವಲ್ಲ, ವೀರ ರಕ್ತ. ನನ್ನ ಪ್ರಾಣ ಬಿಡುತ್ತೇನೆ ಹೊರತು ಇಂಥ ನೀಚ್ ಕೆಲಸ ಮಾಡಲ್ಲ.
ಸರಿ, ಹಾಗಾದರೆ ನಡೆ.
ಸಾಹೇಬರೇ, ಸಾಹೇಬರೇ, ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ.
ನಿನ್ನ ಮಗನಿಗೆ ಆಗಲೇ ಹೇಳಿದ್ದೇನೆ, ತಪ್ಪಾಯ್ತು ಅಂತ ಅಪರಾಧ ಬರೆದುಕೊಡು, ಟ್ರೈ ಮಾಡುತ್ತೇನೆ ಎಂದು ಹೇಳಿದ್ದೇನೆ.
ಏನು, ನನ್ನ ಮಗ ಶರಣಾಗಬೇಕಾ? ಇಲ್ಲ, ಅದಕ್ಕಿಂತ ವೀರಮರಣ ಹೊಂದುವುದೇ ಲೇಸು.
ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್.
ಇದಾದ ತಕ್ಷಣ ಅಮ್ಮ ಅಮ್ಮ ಡ್ಯಾನ್ಸ್ ರೆಡಿ ಇರ್ಬೇಕು ಮಕ್ಕಳು. ಅಮ್ಮ ಡ್ಯಾನ್ಸ್ ರೆಡಿ.
ನಿನ್ನ ಕೊನೆ ಆಸೆ ಏನಿತ್ತು
ಸಾಹೇಬ್ರೆ, ನನ್ನ ಕೊನೆ ಆಸೆ ತೀರಿಸುವುದು ನಿಮಗಾಗಲೇ ನಿಮ್ಮ ಕಂಪನಿ ಸರ್ಕಾರಕ್ಕೆ ಇಲ್ಲ.
ಇವನನ್ನು ನೇಣು ಕುಣಿಕೆ ಸಜ್ಜುಗೊಳಿಸಿ.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್.
ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕಥೆಯಿದು ಕೇಳಿ. ಈ ದೇಶಕ್ಕಾಗಿ ಮಡಿದ ವೀರಯೋಧರ ಕಥೆ ಕೇಳಿ. ಓ ನನ್ನ ದೇಶ.
ಭಗತ್, ಅಯ್ಯೋ ಮಗನೇ ಭಗತ್, ಇಷ್ಟು ದಿನ ನೀನೇ ನನ್ನ ಜೀವ ಎಂದು ಬದುಕುತ್ತಿದ್ದೆ. ನಿನ್ನ ನಗುವಿನಲ್ಲಿ ಗೆಲುವು ಕಾಣುತ್ತಿದ್ದೆ. ಇಲ್ಲ, ನಾನು ಅಳೋದಿಲ್ಲ. ಇನ್ ಮುಂದೆ ನಿನ್ನ ಗುರಿ ನನ್ನ ಗುರಿ. ಈ ನಿನ್ನ ಸ್ವತಂತ್ರದ ಕನಸೇ ನನ್ನ ಕನಸು. ಈ ಸ್ವತಂತ್ರಕ್ಕಾಗಿ ಹೋರಾಡೋ ಮಕ್ಕಳೇ ನನ್ನ ಮಕ್ಕಳು.
ಎಲ್ಲರಿಗೂ ಧನ್ಯವಾದಗಳು.